ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತಾವನೆ ಅಂದರೆ, ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ನೇಮಕಾತಿ ಇಲಾಖೆ ಅಂದರೆ ನೀವು ಕೌನ್ಸ್ಲಿಂಗ್ ಹೋಗ್ಬೇಕಾದ್ರೆ ಏನೇನು ತಗೋಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಏನು ದಾಖಲಾತಿಗಳನ್ನ ನೀವು ಪಡ್ಕೊಂಡು ಯಾವ್ಯಾವ ಥರ ಅಂತ ಸಂಪೂರ್ಣವಾಗಿ ಇಲ್ಲಿ ಮಾಹಿತಿ ಇದೆ. ನೀವು ಹೋಗೋರು ಇಷ್ಟನ್ನು ತಗೊಂಡು ಮತ್ತು ಇವ್ರು ಏನು ಕೇಳಿದ ದಾಖಲಾತಿಗಳನ್ನ ಸಂಪೂರ್ಣವಾಗಿ ನೀವು ಇದನ್ನು ಓದ್ಕೊಂಡ್ರೆ ನಿಮಗೆ ಭಾಳ ಅನುಕೂಲ ಆಗುತ್ತೆ. ಜೊತೆಗೆ ಹೋಗೋರು ಸುಧಾ ಸಿದ್ಧತೆ ಮಾಡ್ಕೊ ಹೋಗ್ಬೋದು. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾರೋ ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ. ನೋಡಿ, ನಾನು ಸಂಪೂರ್ಣವಾಗಿ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಏನೇನು ದಾಖಲಾತಿ ಬೇಕು ಅಂತ. ನೀವು ತಪ್ಪದೇ ಇದನ್ನು ತಗೋಗಿ. ಏನು ನೀವು ಕೌನ್ಸ್ಲಿಂಗ್ ಹೋಗ್ತಿರಲ್ಲ ಅವರು ಇದು ಇಷ್ಟು ಇಷ್ಟು ದಾಖಲಾತಿಗಳನ್ನ ನೀವು ಪಡ್ಕೊಂಡು ಹೋದರೆ ನೀವು ಜಾಯಿನ್ ಆಗ್ಬೋದು. ದಾಖಲೆ ಪರಿಶೀಲನೆ ಪತ್ರ ಅಂದರೆ ನೀವು ಪಟ್ಟಿ ಅದು, ಸಾರಿ, ನಾನು ನಿಮಗೆ ಏನು ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ ಅದನ್ನು ನೀವು ನಿಯೋ ನಿಯೋಜನೆ ಮಾಡ್ಕೊಂಡು ನೀವು ಹೋಗ್ಬೇಕಾಯ್ತದೆ. ನೋಡಿ, ಏನೇನು ಕೊಟ್ಟಿದ್ದಾರೆ ಅಂತ ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಇಷ್ಟನ್ನು ಮಾಡಿಸ್ಕೊಂಡು ನೀವು ಕಂಪ್ಲೀಟಾಗಿ ಹೋಗಿ, ಆ ನಂತರ ನಿಮಗೆ ಏನೇನು ಅಮೌಂಟ್ ಕಟ್ಟಬೇಕು, ಏನೇನು ತಗೋಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಅವ್ರು ತಿಳಿಸಿದ್ದಾರೆ. ಹಾಗಾಗಿ ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಏನೇನು ಸರ್ಟಿಫಿಕೇಟ್ ತಗೋಬೇಕು ಅಂದರೆ ನಾವು ಮೆಡಿಕಲ್ ಚೆಕಪ್ಗೆ ಮೆಡಿಕಲ್ನ ಏನು ಪಡ್ಕೋಬೇಕು ಅನ್ನೋದನ್ನು ಸುಧಾ ಅವರು ಇಲ್ಲಿ ತಿಳಿಸಿದ್ದಾರೆ. ಅದನ್ನು ಸುಧಾ ನೀವು ತಗೋಬೇಕಾಯ್ತದೆ. ಒಟ್ಟು ಎಂಟು ಪೇಜನ್ನು ಬರ್ತದೆ. ನಾನು ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀನಿ, ಅದನ್ನು ನೋಡ್ಕೊಂಡು ನೀವು ಹೋಗಿ ನೋಡ್ಕೊಂಡು ಆ ಸರ್ಟಿಫಿಕೇಟ್ನ ನೀವು ಸೈನ್ ಮಾಡಿಸ್ಬೇಕಾಯ್ತದೆ. ನೋಡಿ ಯಾವ ಥರ ಕೊಟ್ಟಿದ್ದಾರೆ ಅಂತ ಸಂಪೂರ್ಣವಾಗಿ ಓದ್ಕೊಂಡು ನೀವು ಏನೇನು ತಗೋಬೇಕು, ಅದನ್ನು ಎಷ್ಟು ನೀವು ಠೇವಣಿಯನ್ನು ಕಟ್ಟಬೇಕು ಅನ್ನೋದನ್ನು ಸುಧಾ ಕೊಟ್ಟಿದ್ದಾರೆ. ಐದು ಸಾವಿರ ರೂಪಾಯಿ ಕಟ್ಟಬೇಕಂತೆ ಭದ್ರತೆಗೆ ಠೇವಣಿ ಅದು. ಮತ್ತು ಮೂರು ಪಾಸ್ಪೋರ್ಟ್ ಫೋಟೋ, ಸಮವಸ್ತ್ರವನ್ನು ಸಮವಸ್ತ್ರಕ್ಕೆ ನೋಡಿ ನಾನು ತೋರಿಸ್ಕೊ ಹೋಗ್ತೀನಿ. ನೋಡಿ, ಮೆಡಿಕಲ್ ಚೆಕಪ್ದು ಏನೇನು ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಮತ್ತು ಇದು ಪಿ ಡಿ ಎಫ್ ಅಲ್ಲೂ ಸುಖ ಸಿಗ್ತದೆ ನಿಮ್ಗೆ. ವಾಟ್ಸಪ್ ಗ್ರೂಪಲ್ಲಿ ಹಾಕೋರೆ ನೀವು ಪ್ರಿಂಟೌಟ್ ತಗೊಂಡು ನೀವು ಬರ್ಸ್ಕೋಬೇಕಾಯ್ತದೆ. ಹೋಗಿರೋರ್ಗೇನು ತೊಂದರೆ ಇಲ್ಲ, ಬಟ್ ಮುಂದೆ ಹೋಗೋರ್ಗೆ ಭಾಳ ಅನುಕೂಲ ಆಯ್ತದೆ. ಯಾವ ಥರ ಏನು ಅಂತ ನೋಡಿ, ಈ ಥರ ಫಾರಮ್ಗಳನ್ನ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ನೀವು ಫಿಲಪ್ ಮಾಡಿಸ್ಕೊಂಡು ಇದ್ರ ಬಗ್ಗೆ ಹೋಗಿರೋರನ್ನ ಮಾಹಿತಿ ಕೇಳ್ಕೊಂಡು ನೀವು ಸಿದ್ಧತೆ ಮಾಡ್ಕೋದ್ರೆ ಭಾಳ ಅನುಕೂಲ.
ಎಂಟು ಪೇಜ್ ಇದೆ ಟೋಟಲಾಗಿ. ಹ್ಞೂ ಸಿಗ್ನೇಚರು ಸೀಲೆಲ್ಲ ತಗೋಬೇಕಾಯ್ತದೆ. ಅಂದರೆ ಅವರು ಮೆಡಿಕಲಲ್ಲಿ ನೀವು ಮಾಡಿದಾಗ. ಸ್ವಲ್ಪ ಲಾಂಗ್ ಆಗ್ಬೋದು ವೀಡಿಯೋನು. ಆದಷ್ಟು ನೀವು ನೋಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು.